ಫಸ್ಟೇ ಫಸ್ಟ್ ಐಟಮ್ ಏನು ಸ್ಟಾರ್ಟ್ ಮಾಡಿದ್ದಾರೆ ಗೊತ್ತಾ? ಸಾಡಿ ಸೆಕ್ಷನ್. ಅಜಿತ್ ಝೋನ್ದು ನೀವು ಸಾಡೀಸಿಂದ ಸ್ಟಾರ್ಟ್ ಆಗಿದೆ. ಸಾಡೀಸಲ್ಲಿ ನೀವು ನೋಡ್ತೀರಾ ಅಂದರೆ ಆಲ್ ಆಫ್ ವೆರೈಟಿ ಇದ್ದಾವೆ ನಮ್ಮ ಹತ್ರ. ಸಾಡೀಸಲ್ಲಿ 100 ರೂಪಾಯಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ಆ ಥರ ದುಲ್ಹನ್ ಪ್ಯಾಟರ್ನ್, ಲೆಹರಿಯಾ ಬಾಂಧನಿ, ಆ ಥರ ಸಿಲ್ಕ್ ಬೇಸಸಲ್ಲಿ ಏನೇನು ವೆರೈಟಿ ಇದಾವೆ, ಗುಜರಾತಿ, ಪಟೋಲಾ ಸಿಲ್ಕ್ ಕಾನ್ಸೆಪ್ಟ್ ನೀವು ನೋಡ್ತೀರಾ ಅಂದರೆ ಒಂದಿಂದ ಒಂದು. Next counter leggings, jeggings, bottom wears, ಅದು ಎಲ್ಲ ಪ್ರಾಡಕ್ಟ್ಸ್ ಇದ್ದಾವೆ. ಅದು ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸಲ್ಲಿ ವೆರೈಟಿ ನೀವು ನೋಡ್ತಾ ಇದ್ದೀರಾ. ನೆಕ್ಸ್ಟ್ ಕಾನ್ಸೆಪ್ಟ್ ಬಂದು ಜೀನ್ಸ್ ಟಾಪ್, ವೆಸ್ಟರ್ನ್ ವೇರ್ ಆರ್ಟಿಕಲಲ್ಲಿ ಏನೇನು ವೆರೈಟಿ ಇದಾವೆ, ಅದು ಎಲ್ಲ ವೆರೈಟಿ ಇದ್ದಾವೆ. ಈ ಕಡೆ ನೀವು ನೋಡ್ತೀರಾ ಅಂದರೆ ಮಿಡೀಸ್, ಟಾಪ್, ಜೀನ್ಸಸ್, ವೆಸ್ಟರ್ನ್ ವೇರಲ್ಲಿ ಲಾಂಗ್ ಮಿಡೀಸ್, ಶಾರ್ಟ್ ಮಿಡೀಸ್, ಏನೇನು ವೆರೈಟಿ ಅದು ಎಲ್ಲ ವೆರೈಟಿ ಈ ಕಡೆ ನಿಮಗೆ ಸಿಗ್ಬಿಡುತ್ತೆ. ಮೇಲೆ ಬಂದರೆ ಅದು ಪೂರ್ತಿ ಸೆಕ್ಷನ್ ಗೋಡೌನ್ ವೈಸ್ ಗೋಡೌನ್ಸ್ ಇದ್ದಾವೆ. ಲೇಡೀಸ್ ಅಂಡರ್ ಗಾರ್ಮೆಂಟಲ್ಲಿ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. ಆ ಥರ ಪೀಸಸ್ ಅಂಡರ್ ಗಾರ್ಮೆಂಟ್ಸಲ್ಲಿ ಮಾತ್ರ 16 ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. 16 ರುಪೀಸಿಂದ ಆದಮೇಲೆ ಪಾರ್ಟ್ ಅದರಲ್ಲಿ ಕಾನ್ಸೆಪ್ಟ್ ನಿಮಗೆ ಯಾವ ಯಾವ ಟೈಪ್ ಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ತುಂಬ ಜನದ್ದು ಕಸ್ಟಮರ್ದು ಕಮೆಂಟ್ ಇತ್ತು, ಸರ್ ನೀವು ಹೇಳ್ತೀರಾ ರೆಗ್ಯುಲರ್ ವುಮೆನ್ಸ್ ವೇರಲ್ಲಿ 12 ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀನಿ, sari, suit, leggings, jeggings, kurti, palazzo, blouse, dupatta, but ಎಲ್ಲ ಕೌಂಟರ್ ವೈಸ್ ಯಾವಾಗ ವೀಡಿಯೋ ಬಂದಿಲ್ಲ ಅವರದ್ದು. ತುಂಬ ಜನ ಕಸ್ಟಮರ್ದು ಕಮೆಂಟ್ ಇತ್ತು, ಸರ್ ನೀವು ಎಕ್ಸಾಕ್ಟ್ ಏನೇನು ಪ್ರಾಡಕ್ಟ್ ಇಡ್ತಾ ಇದ್ದೀರಾ. ಅದಕ್ಕೇ ನಾನು ಇವತ್ತು ನಿಮಗೆ ಅಜಿತ್ ಝೋನಲ್ಲಿ ಏನೇನು ವೆರೈಟಿ ಇದ್ದಾವೆ, ಏನೇನು ಆರ್ಟಿಕಲ್ಗಳು ಇದ್ದಾವೆ, ಅಜಿತ್ ಝೋನ್ದು ಒಂದು ಟೂರ್ ಸಿಸ್ಟಮ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಅಜಿತ್ ಝೋನಲ್ಲಿ ವೆರೈಟಿ ಏನೇನಿದೆ, ಪ್ರಾಡಕ್ಟ್ ಏನೇನು ಇದ್ದಾವೆ, ಆ ವಿಡಿಯೋಗೆ ಲಾಸ್ಟ್ ತಕ್ಷಣ ಯಾರು ನೋಡ್ತಾರೆ ಅವ್ರಿಗೆ ಗೊತ್ತಾಗತ್ತೆ ಅಜಿತ್ ಝೋನ್ ಏನೇನು ಪ್ರಾಡಕ್ಟಲ್ಲಿ ಡೀಲ್ ಮಾಡ್ತಾ ಇದ್ದಾರೆ, ಏನೇನು ಐಟಮ್ಗಳು ಅಲ್ಲಿ ಡೀಲ್ ಮಾಡ್ತಾ ಇದ್ದಾರೆ, ಆಲ್ ಆಫ್ ವೆರೈಟಿ ಹೆಂಗಿದೆ, ಅಜಿತ್ ಝೋನಲ್ಲಿ ಸಿಸ್ಟಮ್ ವರ್ಕಿಂಗ್ ಹೆಂಗಿದ್ದಾವೆ. ನೀವು ಆ ಕಡೆ ನೋಡ್ತೀರಾ, ಅದು only for outgoing parcel. Last ತಕ್ಷಣ ನೀವು ಒಂದಿಲ್ಲ ಎರಡಿಲ್ಲ, ಥೌಸಂಡ್ಸ್ ಆಫ್ ಪ್ಲಸ್ ಪಾರ್ಸಲ್ಗಳು ರೆಡಿ ಆಗ್ತಾ ಇದೆ ಈ ಕಡೆ. ನೀವು ಬರೀ ಪಾರ್ಸಲ್ಗಳು ಅಜಿತ್ ಝೋನ್ದು ಬ್ರ್ಯಾಂಡಿಂಗ್ದು ಬರೀ ಪಾರ್ಸಲ್ಗಳು ಹೋಗ್ತಾ ಇದ್ದಾವೆ. ಯಾವುದು ಪಾರ್ಸಲ್ ನೋಡ್ತೀರಾ, ಆಲ್ ಆಫ್ ಇಂಡಿಯಾ ಇಲ್ಲ, ಆಲ್ ಆಫ್ ಕರ್ನಾಟಕ ಇಲ್ಲ, all of foreign country 32 ಕಂಟ್ರೀಸ್ಗೆ ನಾನು 8% ಟೈಮ್ ಸಪ್ಲೈ ಮಾಡ್ತಾ ಇದ್ದೀನಿ. ಅದು ಡೆಲ್ಲಿವೇರ್ಗೆ ಪಾರ್ಸಲ್ ಬೆಳಗ್ಗೆಯಿಂದ ಅಲ್ಲಿ ಬಂದು ಇವಾಗೆ ತಕ್ಷಣ ಅಷ್ಟೊಂದು ಪಾರ್ಸಲ್ ರೆಡಿ ಆಗಿರೋದು. ಆ ಪಾರ್ಸಲ್ ಇವತ್ತು ಪ್ರೋಸೆಸ್ ಇರುತ್ತೆ. ಆಮೇಲೆ ಸಾಯಂಕಾಲ ಆದಮೇಲೆ ಇನ್ನೂ ಪ್ರೊಸೆಸಿಂಗ್ ರೆಡಿ ಇದ್ದಾವೆ. ಪಾರ್ಸಲ್ ವೈಸ್ ಆರ್ಟಿಕಲ್ಗಳು, ಪ್ಯಾಕಿಂಗ್ ಸಿಸ್ಟಮ್ ಹೆಂಗಿದ್ದಾವೆ, ಆರ್ಟಿಕಲ್ಗಳು ಹೆಂಗೆ ಬರುತ್ತೆ, ಬಿಲ್ಲಿಂಗ್ ಹೆಂಗಾಗುತ್ತೆ, ಕೌಂಟರ್ ಸೆಕ್ಷನ್ ಏನಿದ್ದಾವೆ, ಏನೇನು ಪ್ರಾಡಕ್ಟಲ್ಲಿ ಅಜಿತ್ ಝೋನ್ ಡೀಲ್ ಮಾಡ್ತಾರೆ, ಇವತ್ತು ಅದೇ ಟೂರಲ್ಲಿ ನಾನು ನಿಮಗೆ ಗೊತ್ತಾಗುತ್ತೆ ಏನೇನು ಪ್ರಾಡಕ್ಟಲ್ಲಿ ಡೀಲ್ ಮಾಡ್ತಾ ಇದ್ದಾರೆ. ಅಜಿತ್ ಝೋನಲ್ಲಿ ಫಸ್ಟ್ ಕೌಂಟರ್ ಬರ್ತೀರಾ ಅಂದರೆ ರಿಸೆಪ್ಷನ್ ಏರಿಯಾ ಇದ್ದಾವೆ. ರಿಸೆಪ್ಷನ್ ಏರಿಯಲ್ಲಿ ನಿಮ್ಮದು ಎಂಟ್ರಿ ಆಗುತ್ತೆ. ಎಂಟ್ರಿ ಆದಮೇಲೆ ಅಲ್ಲಿ ವೆಯ್ಟಿಂಗ್ ಸಿಸ್ಟಮ್ ಇದ್ದಾವೆ. ಯಾಕೆ ತುಂಬ ಕಸ್ಟಮರ್ಗಳದ್ದು ರಶ್ ಇರ್ತವೆ. ರಶ್ ಆದಮೇಲೆ ಅಲ್ಲಿ ಎಂಟ್ರಿ ಆಗುತ್ತೆ, ಬಿಲ್ಲಿಂಗ್ ಸಿಸ್ಟಮ್ ಆಗುತ್ತೆ, ಏನು ಪ್ರೋಸೆಸ್ ಇರ್ತಾವೆ ಎಲ್ಲ ಆಗುತ್ತೆ. ಈ ಕಡೆ ನೀವು ನೋಡ್ತೀರಾ ಅಂದರೆ ಡಿಜಿಟಲ್ ಕಾನ್ಸೆಪ್ಟಲ್ಲಿ ಬಿಗ್ಲಿಂಗ್ ಸಿಸ್ಟಮ್ ಇದ್ದಾವೆ. ಒಂದಿಲ್ಲ ಎರಡಿಲ್ಲ. ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಆರು ಆರು ಎಂಟೆಂಟು ಜನ ಬಿಲ್ಲಿಂಗಲ್ಲಿ ಕುತ್ಕೊಂಡಿದ್ದಾರೆ ಅಂದರೆ ನೀವು ರಶ್ ನೋಡ್ಬೋದು. ಸೀಸನ್ದು ರಶ್ ಇವಾಗ ಸ್ಟಾರ್ಟ್ ಆಗಿದೆ ಅಜಿತ್ ಝೋನಲ್ಲಿ. ಅಜಿತ್ ಝೋನ್ ಆದಮೇಲೆ ಅಲ್ಲಿಂದ ನೀವು ಪ್ಯಾಕಿಂಗ್ ಸಿಸ್ಟಮ್ ನೋಡ್ತೀರಾ. ಐಟಮ್ ಯಾರು ಕಸ್ಟಮರ್ ಆರ್ಡರ್ ಕೊಟ್ಟ ಮೇಲೆ ಅಲ್ಲಿ ಪ್ಯಾಕಿಂಗ್ ಸಿಸ್ಟಮ್ ಆಗುತ್ತೆ. ಬಿಲ್ಲಿಂಗ್ ಈ ಕಡೆಯಿಂದ ಬಂದು, ಬಿಲ್ಲಿಂಗ್ ಕೌಂಟರಿಂದ ಬಂದು ಆ ಕಡೆ ಎಲ್ಲ ಪ್ಯಾಕಿಂಗ್ ಆಗುತ್ತೆ. ಕಸ್ಟಮರ್ಗಳು ಅಲ್ಲಿ ಕುತ್ಕೊಳ್ತಾರೆ. ಫ್ರಂಟ್ ಟು ಫ್ರಂಟ್ ಅವ್ರ ಮುಂದೆನೇ ಪ್ಯಾಕಿಂಗ್ ಸಿಸ್ಟಮ್ ಆಗುತ್ತೆ. ಪ್ಯಾಕಿಂಗ್ ಸಿಸ್ಟಮ್ ಆದಮೇಲೆ ಕೌಂಟರ್ ವೈಸ್ ಆರ್ಟಿಕಲ್ಗಳು ಹೆಂಗೆ ಬರ್ತವೆ ಅಂದರೆ, ಫಸ್ಟ್ ಸೆಕ್ಷನ್ ನಮ್ಮದು ಅಜಿತ್ ಝೋನ್ ಸ್ಟಾರ್ಟಿಂಗಿಂದ ಫಸ್ಟೇ ಫಸ್ಟ್ ಐಟಮ್ ಏನು ಸ್ಟಾರ್ಟ್ ಮಾಡಿದ್ದಾರೆ ಗೊತ್ತಾ? ಸಾಡಿ ಸೆಕ್ಷನ್. ಅಜಿತ್ ಝೋನ್ದು ನೀವು ಸಾಡೀಸಿಂದ ಸ್ಟಾರ್ಟ್ ಆಗಿದೆ. ಸಾಡೀಸಲ್ಲಿ ನೀವು ನೋಡ್ತೀರಾ ಅಂದರೆ ಆಲ್ ಆಫ್ ವೆರೈಟಿ ಇದ್ದಾವೆ ನಮ್ಮ ಹತ್ರ. ಸಾಡೀಸಲ್ಲಿ 100 ರೂಪಾಯಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು 10,000 ತಕ್ಷಣ ನಾನು ವೆರೈಟಿ ಮೇಂಟೈನ್ ಮಾಡ್ತೀನಿ. ಕಸ್ಟಮರ್ಗಳನ್ನು ಕೂತಿದ್ದಾರೆ, ಕಸ್ಟಮರ್ಗಳು ಅಲ್ಲಿ ಕೂತ್ಕೊಂಡಿದ್ದಾರೆ. ಅದು ಸೆಕ್ಷನ್ ವೈಸ್ ಆರ್ಟಿಕಲು. ಈ ಕಡೆ ನೀವು ನೋಡ್ತೀರಾ ಅಂದರೆ party wear, Bollywood taste concept, ಏನೇನು ಬ್ರೈಡಲ್ ಟೈಪ್, ಆ ಥರ ದುಲ್ಹನ್ ಪ್ಯಾಟರ್ನ್, ಲೆಹರಿಯಾ ಬಾಂಧನಿ, ಯಾವ ಸ್ಟೇಟ್ದು ನಿಮಗೆ ಟೇಸ್ಟ್ ಬೇಕಾಗಿದೆ ಎಲ್ಲ ಪ್ರಾಡಕ್ಟಲ್ಲಿ ಸಿಗುತ್ತೆ. ಬಟ್ ಸೆಕ್ಷನ್ ವೈಸ್ ಆರ್ಟಿಕಲ್ಗಳು ಇಟ್ಟಿದ್ದೀನಿ ನಾನು. ಈ ಕಡೆ ನೀವು ನೋಡ್ತೀರಾ ಅಂದರೆ ಕಾಟನ್ ಬೇಸಲ್ಲಿ ಸಮ್ಮರ್ ಸೀಸನಲ್ಲಿ ಕಾಟನ್ ಬೇಸ್ ಆರ್ಟಿಕಲ್ಗಳು ರನ್ನಿಂಗ್ ಇರ್ತಾರೆ. ಈ ಕಡೆ ನೀವು ನೋಡ್ತೀರಾ ಅಂದರೆ ದಿವಾಲಿ ಫೆಸ್ಟಿವಲ್ ಹಬ್ಬಗೆ ಆ ಥರ ಸ್ಯಾಡೆಡ್ ಕಲರಲ್ಲಿ ಸಾಟನ್ ಸಿಲ್ಕ್ ಬೇಸ್ ಮೇಲೆ ಆ ಥರ ಸರೋಸ್ಕಿ ಡೈಮಂಡಲ್ಲಿ ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದೆ. ಸೇಲ್ ಆಗ್ತಾ ಇದ್ದಾವೆ, ಡಿಸೈನ್ಸ್ಗಳು ಬರ್ತಾ ಇದ್ದಾವೆ. ಆ ಸೆಕ್ಷನ್ ಸೇಮ್ ಇರೋದು ಸಾಡೀಸ್ದು ಕಾನ್ಸೆಪ್ಟ್, ಬಟ್ ಅದು ಸೆಕ್ಷನ್ ಇರೋದು ಓನ್ಲಿ ಫಾರ್ ಬಾಲಿವುಡ್ ಮತ್ತು ಸಿಲ್ಕ್ ಬೇಸಸ್ ಮೇಲೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಇಟ್ಟಿದ್ದೀನಿ. ಈ ಕಡೆ ನೀವು ನೋಡ್ತೀರಾ ಅಂದರೆ ಓನ್ಲಿ ಫಾರ್ ಸಿಲ್ಕ್ ಬೇಸಸ್, ಆ ಥರ ಸಿಲ್ಕ್ ಬೇಸಸಲ್ಲಿ ಏನೇನು ವೆರೈಟಿ ಇದಾವೆ, ಗುಜರಾತಿ, ಪಟೋಲಾ ಸಿಲ್ಕ್ ಕಾನ್ಸೆಪ್ಟ್ ನೀವು ನೋಡ್ತೀರಾ ಅಂದರೆ ಒಂದಿಂದ ಒಂದು ಹೆವಿ ಹೆವಿ ಕಾನ್ಸೆಪ್ಟಲ್ಲಿ ನಾನು ವೆರೈಟಿ ಇದೆ. ಒಂದು ಸ್ಯಾಂಪ್ಲಿಂಗು ಇಟ್ಟಿದ್ದಾರೆ. ಏನೇನು ಪ್ರಾಡಕ್ಟಲ್ಲಿ ಅಜಿತ್ ಝೋನ್ ಯಾವ ಯಾವ ವೆರೈಟಿಯಲ್ಲಿ ಡೀಲ್ ಮಾಡ್ತಾರೆ. ಆ ಥರ ಹೆವಿ ಬ್ರೈಡಲ್ ದುಲ್ಹನ್ ಪ್ಯಾಟರ್ನಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ. ಅದನ್ನೇ ಮಾರ್ಕೆಟಲ್ಲಿ ಹೋಗ್ತೀರಾ ಅಂದರೆ 20 20, 30 30 ಸಾವಿರಲ್ಲಿ ಸಾಡಿ ಸಿಗೋ ಐಟಮ್ ನಿಮಗೆ ಅಲ್ಲಿ 2-2 ಸಾವಿರ ಒಳಗಡೆ ಸಿಗ್ಬಿಡುತ್ತೆ. ನಿಮಗೆ ಡಿಸೈನರ್ ಬಾಲಿವುಡ್ ಪಾರ್ಟಿ ವೇರ್ ಥರ ಆ ಥರ ಸೀಕ್ವೆನ್ಸ್ ವರ್ಕಲ್ಲಿ ನಿಮಗೆ ಬೇಕಾಗಿದೆ, ಇಲ್ಲಾಂದರೆ ಆ ಥರ ಸರೋಸ್ಕಿ ಡೈಮಂಡಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ ಫುಲ್ ಸೀಕ್ವೆನ್ಸಲ್ಲಿ, ಅದು ಎಲ್ಲ ಪ್ಯಾಟರ್ನ್ಸ್ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಬಟ್ ಕಾನ್ಸೆಪ್ಟ್ ಇನ್ನೂ ಬಾಕಿ ಇದ್ದಾವೆ. ಅದು ಬರೀ ಒಂದು ಕೌಂಟರ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಕೌಂಟರ್ ಬಂದು ಡ್ರೆಸ್ ಮಟೀರಿಯಲ್ದು ಇರುತ್ತೆ. ಈ ಕಡೆ ನೀವು ನೋಡ್ತೀರಾ, ಕಸ್ಟಮರ್ಗಳು ಪರ್ಚೇಸ್ ಮಾಡ್ತಾ ಇದ್ದಾರೆ. ಡ್ರೆಸ್ ಮಟೀರಿಯಲಲ್ಲಿ ನಿಮಗೆ ಆ ಥರ ಕಾನ್ಸೆಪ್ಟಲ್ಲಿ 165 ರುಪೀಸಿಂದ ಫೋರ್ ಮ್ಯಾಚಿಂಗಲ್ಲಿ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. ಬಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ರೇಟ್ ವೈಸ್ ಆರ್ಟಿಕಲ್ಗಳು, ಏನೇನು ಪ್ರಾಡಕ್ಟ್ ಐಟಮ್ಗಳು ಇದ್ದಾವೆ, ಅದು ಎಲ್ಲ ವೆರೈಟಿ ನಾನು ಒಂದು ಸೆಕ್ಷನ್ ವೈಸ್ ಸೆಕ್ಷನ್ ತೋರಿಸ್ತಾ ಇದ್ದೀನಿ, ವೆರೈಟಿ ತೋರಿಸ್ತಾ ಇದ್ದೀನಿ. ನಿಮಗೆ ಐಡಿಯಾ ಆಗುತ್ತೆ ಏನೇನು ಪ್ರಾಡಕ್ಟ್ ಇದ್ದಾವೆ. ಈ ಕಡೆ ಬಂದು ನೆಕ್ಸ್ಟ್ ಕಾನ್ಸೆಪ್ಟ್ ಬಂದು ಜೀನ್ಸ್ ಟಾಪ್, ವೆಸ್ಟರ್ನ್ ವೇರ್ ಆರ್ಟಿಕಲಲ್ಲಿ ಏನೇನು ವೆರೈಟಿ ಇದಾವೆ, ಅದು ಎಲ್ಲ ವೆರೈಟಿ ಇದ್ದಾವೆ. ಈ ಕಡೆ ನೀವು ನೋಡ್ತೀರ ಅಂದರೆ ಮಿಡೀಸ್, ಟಾಪ್, ಜೀನ್ಸಸ್, ವೆಸ್ಟರ್ನ್ ವೇರಲ್ಲಿ ಲಾಂಗ್ ಮಿಡೀಸ್, ಶಾರ್ಟ್ ಮಿಡೀಸ್, ಏನೇನು ವೆರೈಟಿ ಅದು ಎಲ್ಲ ವೆರೈಟಿ ಈ ಕಡೆ ನಿಮಗೆ ಸಿಗ್ಬಿಡುತ್ತೆ. ಸೆಕ್ಷನ್ ವೈಸ್ ಅಲ್ಲಿಂದ 55 ರುಪೀಸಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. ಮಾತ್ರ 55 ರುಪೀಸಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿಬಿಟ್ಟು ನಿಮಗೆ party wear, designer, all of variety ಸಿಗ್ಬಿಡುತ್ತೆ. Next counter only for designer ಮತ್ತು ಬುಟಿಕ್ ಕಲೆಕ್ಷನ್ನಲ್ಲಿ ಯಾರಿಗೆ ಬೇಕಾಗಿದೆ, ಬುಟಿಕ್ ಡಿಸೈನರ್ ಆ ಥರ ಹ್ಯಾಂಡ್ ವರ್ಕ್ ಮತ್ತು ಅನಾರ್ಕಲಿಯಲ್ಲಿ ನಿಮಗೆ ಪೀಸಸ್ ಬೇಕಾಗಿದೆ, ಪ್ಯೂರ್ ಖಾದಿ ಮಲ್ ಕಾಟನಲ್ಲಿ, ಇಲ್ಲಾಂದರೆ ಪ್ಯೂರ್ ಚಿನೋನ್ ಬೇಸ್ ಮೇಲೆ ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ಬೇಕಾಗಿದೆ. ಅದು ಓನ್ಲಿ ಫಾರ್ ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ ಆ ಸೆಕ್ಷನ್ ಇರೋದು. ಈ ಕಡೆ ನಾನು ಒಂದು ಎರಡು ಮೂರು ಸ್ಯಾಂಪಲ್ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಹ್ಯಾಂಡ್ ವರ್ಕಲ್ಲಿ ಪ್ಯೂರ್ ಡಿಸೈನ್ ಮೇಲೆ ಕಾಟ್ ಸೆಟ್, ಅನಾರ್ಕಲಿ, ಅಫ್ಘಾನಿ, ಪಠಾನಿ, ನಾಯ್ರಾ, ಏನೇನು ಪ್ರಾಡಕ್ಟಲ್ಲಿ ಬೇಕಾಗಿದೆ ಆ ಸೆಕ್ಷನ್ ವೈಸ್ ರೆಡಿಮೇಡ್ ಸೆಕ್ಷನಲ್ಲಿ ನಿಮಗೆ ಪಾರ್ಟಿ ವೇರ್ ಆರ್ಟಿಕಲ್ಗಳು ಸಿಗ್ಬಿಡುತ್ತೆ. ನೆಕ್ಸ್ಟ್ ಕಾನ್ಸೆಪ್ಟ್ ನೈಟೀಸ್ದು ಬರುತ್ತೆ. ನೈಟೀಸಲ್ಲಿ ನೈಟ್ ವೇರ್ಸ್, ನೈಟ್ ಸೂಟ್, ಏನೇನು ವೆರೈಟಿ ಇದ್ದಾವೆ ಈ ಸೆಕ್ಷನಲ್ಲಿ, ಅದು ಎಲ್ಲ ಪ್ರಾಡಕ್ಟ್ ಆ ಸೆಕ್ಷನಲ್ಲಿ ನಿಮಗೆ ಸಿಗ್ಬಿಡುತ್ತೆ. ಈ ಕಡೆ ಬರೀ 65 ರುಪೀಸಿಂದ ಪ್ಯೂರ್ ಕಾಟನ್ ಬೇಸಿಸ್ ಮೇಲೆ ನೈಟೀಸ್ಗಳು ಸ್ಟಾರ್ಟ್ ಆಗುತ್ತೆ. 65 ರೂಪಾಯಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ರೇಂಜ್ ವೈಸ್ ಆರ್ಟಿಕಲ್ಗಳು ನೈಟೀಸಲ್ಲಿ ನಿಮಗೆ ಆಲ್ ಆಫ್ ವೆರೈಟಿ ನಮ್ಮ ಹತ್ರ ಸಿಗ್ಬಿಡುತ್ತೆ. ಬಟ್ ಕಾನ್ಸೆಪ್ಟ್ ಇನ್ನೂ ಪೆಂಡಿಂಗ್ ಇದಾವೆ, ಅದು ಬರೀ ಒಂದು ಕಾನ್ಸೆಪ್ಟ್ ಆಗಿರೋದು. ನೆಕ್ಸ್ಟ್ ಬಂದು ಕಾನ್ಸೆಪ್ಟ್ ಏನಿದಾವೆ ನಿಮಗೆ ಗೊತ್ತಾ? ಬ್ಲೌಸ್ ಮತ್ತು ದುಪಟ್ಟ, ಬ್ಲೌಸಸ್ ಮತ್ತು ದುಪಟ್ಟ ಅಲ್ಲಿ ಮಾತ್ರ 15 ರುಪೀಸಿಂದ ಆ ಥರ ದುಪಟ್ಟಗಳು ಪ್ಯೂರ್ ಸಿಫೋನ್ ಬೇಸ್ ಮೇಲೆ ಸ್ಟಾರ್ಟಿಂಗ್ ಆಗುತ್ತೆ ನಮ್ಮ ಹತ್ರ. ಬ್ಲೌಸಸಲ್ಲಿ ವೆರೈಟಿ ಇನ್ನೂ ಇದ್ದಾವೆ. ಪೇಟಿಕೋಟ್ ಏನು ಕಾನ್ಸೆಪ್ಟ್ ಬೇಕಾಗಿದೆ ಎಲ್ಲ ವೆರೈಟಿ ನಿಮಗೆ ಅಲ್ಲಿ ಅಜಿತ್ ಝೋನಲ್ಲಿ ಬರ್ತೀರಾ ಅಂದರೆ ನಿಮಗೆ ಸಿಗುತ್ತೆ. ಮತ್ತು ಪರ್ಟಿಕ್ಯುಲರಿ ಕೌಂಟರ್ ವೈಸ್ ಕೌಂಟರಲ್ಲಿ ನಿಮಗೆ ಸಿಂಗಲ್ ಸಿಂಗಲ್ ಪರ್ಸನ್ ಪ್ರೊವೈಡ್ ಇರುತ್ತೆ. ಯಾವ ಲ್ಯಾಂಗ್ವೇಜಿಂದ ಬಂದಿದ್ದೀರಾ, ಯಾವ ಏರಿಯಾಯಿಂದ ಬಂದಿದ್ದೀರಾ ಮತ್ತು ಯಾವ ಕಾನ್ಸೆಪ್ಟಲ್ಲಿ ಬಂದಿದ್ದೀರಾ, ಅದು ಎಲ್ಲ ಪ್ರೋಸೆಸ್ ರೆಡಿ ಆಗ್ತಾ ಇದ್ದಾವೆ. Last and next counter wise ಆರ್ಟಿಕಲ್ಗಳು ತೋರಿಸ್ತಾ ಇದ್ದೀನಿ. Next counter leggings, jeggings, bottom wears, ಅದು ಎಲ್ಲ ಪ್ರಾಡಕ್ಟ್ಸ್ ಇದ್ದಾವೆ. ಅದು ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸಲ್ಲಿ ವೆರೈಟಿ ನೀವು ನೋಡ್ತಾ ಇದ್ದೀರಾ. ಅದು ಆಲ್ ಆಫ್ ಬಾಟಮ್ ವೇರ್ಸ್ದು ವೆರೈಟಿ ಇದೆ. ಈ ಕಡೆ ನೀವು ನೋಡ್ತೀರಾ ಅದು only for bottom wears variety ಇದಾವೆ. ಈ ಕಡೆ ಕುರ್ತೀಸ್ಗಳು ಸ್ಟಾರ್ಟ್ ಆಗುತ್ತೆ. ಕುರ್ತೀಸಲ್ಲಿನ ಕಸ್ಟಮರ್ಗಳು ಇದೆ. ನೀವು ಆಲ್ ಆಫ್ ಅಜಿತ್ ಝೋನ್ದು ಇವಾಗ ನಾನು 6ರಿಂದ 7 ಕೌಂಟರ್ ತೋರಿಸಿದ್ದೀನಿ. 7ರಿಂದ 6 ಕೌಂಟರಲ್ಲಿ ನಿಮಗೆ ಕಸ್ಟಮರ್ ಸಿಗುತ್ತೆ. ಕುರ್ತೀಸಲ್ಲಿ ವೆರೈಟಿ ನಮ್ಮ ಹತ್ರ ಬರೀ 80 ರುಪೀಸಿಂದ ಆ ಥರ ಪೀಸಸ್ ಕುರ್ತೀಸಲ್ಲಿ ನಮ್ಮ ಹತ್ರ ವೆರೈಟಿ ಸ್ಟಾರ್ಟ್ ಆಗುತ್ತೆ. ಆ ಥರ ಬ್ರ್ಯಾಂಡಿಂಗ್, ಲೇಬ್ಲಿಂಗ್ ಅಜಿತ್ ಝೋನ್ದು, ಕಾನ್ಸೆಪ್ಟ್ ಅಜಿತ್ ಝೋನ್ದು. ಲಾಸ್ಟ್ ಒಂದು ಕೌಂಟರ್ ಇನ್ನೂ ಇದ್ದಾವೆ. ಆ ಕೌಂಟರ್ ನೋಡಬೇಕಾ, ಲೇಡೀಸ್ ಅಂಡರ್ ಗಾರ್ಮೆಂಟ್ಸ್ ಮತ್ತು ಆಲ್ ಆಫ್ ವೆರೈಟಿ ನಿಮಗೆ ಅದ್ರ ಕೌಂಟರಲ್ಲಿ ಸಿಗುತ್ತೆ. ಆ ಕೌಂಟರ್ ಬಂದು ನೀವು ಈ ಕಡೆ ಬರ್ತೀರಾ ಅಂದರೆ ಅಲ್ಲಿಂದ ಬಂದು ಬ್ಲೌಸ್ ದುಪಟ್ಟ ಮೇಲೆ ಇದ್ದಾವೆ. ಮೇಲೆ ಬಂದರೆ ನಿಮಗೆ ಅದು ಪೂರ್ತಿ ಸೆಕ್ಷನ್ ಗೋಡೌನ್ ವೈಸ್ ಗೋಡೌನ್ಸ್ ಇದ್ದಾವೆ. ಲೇಡೀಸ್ ಅಂಡರ್ ಗಾರ್ಮೆಂಟಲ್ಲಿ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. ಆ ಥರ ಪೀಸಸ್ ಅಂಡರ್ ಗಾರ್ಮೆಂಟ್ಸಲ್ಲಿ ಮಾತ್ರ 16 ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. 16 ರುಪೀಸಿಂದ ಆದಮೇಲೆ ಪಾರ್ಟ್ ಅದರಲ್ಲಿ ಕಾನ್ಸೆಪ್ಟ್ ನಿಮಗೆ ಯಾವ ಯಾವ ಟೈಪ್ ಬೇಕಾಗಿದೆ ಆ ಥರ ಆಲ್ ವೆರೈಟಿ ನಿಮಗೆ ಅಂಡರ್ ಗಾರ್ಮೆಂಟ್ಸಲ್ಲಿ ಸಿಗ್ಬಿಡುತ್ತೆ. ಯಾರಿಗೆ ಆ ಕಡೆ ನೀವು ನೋಡ್ತೀರಾ, ಆ ಕಡೆ ಬಂದು ಲೋವರ್ ಆ್ಯಂಡ್ ಟಿ ಶರ್ಟ್ಸ್ದು ನಾನು ವೆರೈಟಿ ಸ್ಟಾರ್ಟ್ ಆಗುತ್ತೆ. ಲೋವರ್ಸ್ ಆ್ಯಂಡ್ ಟಿ ಶರ್ಟಲ್ಲಿ ಭರ್ಪೂರ್ ವೆರೈಟಿ ಇದ್ದಾವೆ. ಮಾತ್ರ 55 ರುಪೀಸಿಂದ ನಮ್ಮ ಹತ್ರ ಟಿ ಶರ್ಟ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಆ ಥರ variety, unique patterns, unique variety ನಿಮಗೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಸಿಗ್ಬಿಡುತ್ತೆ. New new patterns, new new designs. ಅದು ಬರೀ ನಾನು ಒಂದು ಕಡೆಯಿಂದ ತೋರಿಸಿರೋದು. ಆಲ್ ಆಫ್ ವೆರೈಟಿ ಇನ್ನೂ ಆಗಲಿಲ್ಲ, ಇನ್ನೂ ಅಜಿತ್ ಝೋನ್ದು ವೆರೈಟಿ ಇದ್ದಾವೆ. ಆ ಪಾರ್ಟ್ ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಬರುತ್ತೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋ ನಿಮಗೆ ನೆಕ್ಸ್ಟ್ ಪಾರ್ಟ್ 101% ನೋಡಬೇಕು. ಯಾಕೆ ನೆಕ್ಸ್ಟ್ ಪಾರ್ಟಲ್ಲಿ ಇನ್ನೂ unique pattern, unique designs or unique ಕೌಂಟರ್ಸ್ಗಳು ನಿಮಗೆ ಸಿಗ್ಬಿಡುತ್ತೆ. ನಮಸ್ಕಾರ.